Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದೆ ಮತ್ತು ಏನಾದರೂ ಜಾಬ್ ನೋಡ್ತಾ ಇದ್ದರೆ ವಿಡಿಯೋನ ಎಲ್ಲರೂ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಇದು video it is for only education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ಯಾವುದಾದ್ರೂ ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ನೀವು ಒಂದು ಸಲ ವೆರಿಫೈ ಮಾಡ್ಕೊಂಡು ಕೂಡ ಅಪ್ಲೈ ಮಾಡಿ. ಸೊ ಈ ರಿಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಯಾರಾದರೂ ₹1 ಕೇಳಿದ್ರು ಕೂಡ ಕೊಡಬೇಡಿ ಜಾಬ್ಗೆ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಯಾವ ಜಾಬು, ಹೆಂಗೆ ರಿಕ್ವೈರ್ಮೆಂಟ್ ಏನಿದೆ ಅಂತ ಎಲ್ಲ ನೋಡೋಣ.
ಸೊ ಇದು ಫಸ್ಟ್ ಜಾಬ್ ಬಂದ್ಬಿಟ್ಟು ಹೆಡೌಟ್ ಅವರಿಂದ ಅಸೋಸಿಯೇಟ್ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ರಿಮೋಟ್ ಲೊಕೇಶನ್, ಆ್ಯಕ್ಚುಲಿ ಬ್ಯಾಂಗ್ಳೂರ್ಗೆ ಹೈಯರ್ ಮಾಡ್ತಾ ಇರೋದು. ಸೊ ಇಲ್ಲಿ ಕೆಳಗಡೆ ನೋಡೋದಾದರೆ ವೈ ಹೆಡೌಟ್ ಅಂತ ಕೇಳಿದ್ದಾರೆ. ರೊಕ್ಕ 9 ಫಿಗರ್ ರೆವಿನ್ಯೂ, ರೆಕಾರ್ಡ್ ಗ್ರೋತ್ ಮತ್ತು ಪ್ರಾಫಿಟಬಲ್ಗೆ ನೀವು ಇದನ್ನ ಚೂಸ್ ಮಾಡಿ ನಮ್ಮ ಕಂಪ್ನಿನ ಅಂತ ಹೇಳಿದ್ದಾರೆ. ಸೊ ಇವ್ರು ಏನು ಮಾಡ್ತಾರೆ ಅನ್ನೋದನ್ನ ಸ್ವಲ್ಪ ಡೀಟೇಲಾಗಿ ಕೊಟ್ಟಿದ್ದಾರೆ ನೋಡಿ. ಅವರ human experience by getting us to interact with a real world around and people in it ಅಂತ ಕೂಡ ಹೇಳಿದ್ದಾರೆ. ಸೊ why ನಾವು ಅಂತಂದರೆ ಏಂತಕ್ಕೆ ಈ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಅಂದರೆ, so the foundation is strong ಇದೆ, the opportunity ahead is even bigger ಅಂತ ಕೂಡ ಹೇಳಿದ್ದಾರೆ. We have hit profitability, built momentum and proven the model ಅಂತ ಕೂಡ ಹೇಳಿದ್ದಾರೆ. ಮತ್ತು ಇವ್ರದ್ದು ಏನೇನು ಕಲ್ಚರ್ ಇದೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ನಮಗೆ ಬೇಕಾಗಿರೋದು the roll ಬಗ್ಗೆ ನೋಡೋಣ. ಸೊ ರೋಲ್ ನೋಡೋದಾದರೆ like associate customer experience is just a position, ಇದು ಜಸ್ಟ್ ಎ ಪೊಸಿಷನ್ ಅಲ್ಲ, it is a commitment to excellence ಅಂತ ಕೂಡ ಹೇಳಿದ್ದಾರೆ. Join our agile customer operation team, a group adept at a swiftly addressing concern and consistently delivering top notch experience your primary task ಅಂತ ಹೇಳಿದ್ದಾರೆ. ಸೊ ಅವ್ರದ್ದು ಕನ್ಸರ್ನ, ಕಸ್ಟಮರ್ ಕನ್ಸರ್ನ ಕ್ವಿಕ್ಕಾಗಿ ಅಡ್ರೆಸ್ ಮಾಡಿ, ಏನೇ ಇಶ್ಯೂಸ್ ಬಂದ್ರೂ ಕ್ವಿಕ್ಕಾಗಿ ಅಡ್ರೆಸ್ ಮಾಡಬೇಕಾಗಿರುತ್ತೆ. So ensuring every interaction with headout level leaves our customer satisfied and impressed. So ಇದು ನಾವು ಏನೇ ಕಸ್ಟಮರ್ಗೆ ಅಡ್ವೈಸ್ ಮಾಡ್ತೀವಲ್ಲ, ಸೊ ಅದು ಸ್ಯಾಟಿಸ್ಫೈಡ್ ಆಗಿರಬೇಕು ಅಂತ ಕೂಡ ಹೇಳಿದ್ದಾರೆ. Like please note thus this role is for calls, email and chat process ಅಂತ ಕೂಡ ಹೇಳಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರು ಇದು ಅಪ್ಲೈ ಮಾಡ್ಬೋದು. ಇಲ್ಲಿ ನೋಡೋದಾದರೆ this is a remote first role open to candidate across the India. So all over India ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. It is not only for specific location ಆಗಿರುತ್ತೆ. ಇವಾಗ ನಾನು ಬೆಂಗಳೂರು, ಹೈದ್ರಾಬಾದ್, ಉತ್ತರ ಪ್ರದೇಶ್ ಎಲ್ಲಿದ್ದರೂ ಕೂಡ ನಾವು ಈ ಜಾಬ್ಗೆ ಅಪ್ಲೈ ಮಾಡ್ಬೋದು.
ಇಲ್ಲಿ ನೋಡೋದಾದ್ರೆ "What make this role special" ಅಂತ ಕೂಡ ಕೇಳಿದ್ದಾರೆ. ಲೈಕ್ ಸರ್ವಿಸ್ ಓರಿಯೆಂಟೆಡ್ ಆಗಿರಬೇಕು ಅಂತಂದರೆ, your passion lies in assisting other, ensuring our guest always leave with a smile, even if they initially reach out with an issue. ಏನಾದರೂ ಅವ್ರದ್ದು ಕನ್ಸರ್ನ್ ಏನಾದ್ರು ಇದ್ದು ನಮ್ಗೆ ರೀಚ್ ಔಟ್ ಆದರೆ ಅವ್ರಿಗೆ ಸ್ಯಾಟಿಸ್ಫೈ ಆಗಂಗೆ ನಾವು ಆನ್ಸರ್ ಮಾಡಬೇಕಾಗಿರುತ್ತೆ. ಲೈಕ್ ಮಲ್ಟಿ ಟಾಸ್ಕರ್ ಆಗಿರಬೇಕು. You can efficiently juggle queries, whether they come through chats, call or on social media platform. So ಎಲ್ಲಾದರೂ ಬಂದ್ರೂ ನಾವು ಅವ್ರಿಗೆ ಕರೆಕ್ಟಾಗಿ ನೋಡಿಕೊಂಡು ಮಲ್ಟಿ ಟಾಸ್ಕಿಂಗ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು effective communicator, working closely with the various internal teams ಜೊತೆ ಕೂಡ ವರ್ಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಕೂಡ ಇರಬೇಕು. You are always on the lookout to ensure our internal process, aiming for increased efficiency. So ಅಂತ ಅಂದರೆ ನಾವು ಯಾವಾಗಲೂ ಲರ್ನಿಂಗ್ ಪಾತಲ್ಲೇ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಸ್ಕಿಲ್ಸ್ ಆ್ಯಂಡ್ ಎಕ್ಸ್ಪೀರಿಯನ್ಸ್ ನೋಡೋದಾದರೆ, ಈ ಜಾಬಲ್ಲಿ ಏನೇನು ಬೇಕು, ನಾವು ಏನೇನು ಆಗಿರಬೇಕು ಅಂತಂದರೆ, ಡೀಟೇಲ್ ಓರಿಯೆಂಟೆಡ್ ಆಗಿರಬೇಕು ಅಂತೆ. Like catching even the tiniest of detail that other might miss ಅಂತ ಕೂಡ ಹೇಳಿದ್ದಾರೆ. ಲ್ಯಾಂಗ್ವೇಜ್ ಸ್ಕಿಲ್ಸ್ ಕೂಡ ಹೇಳಿದ್ದಾರೆ. ಲೈಕ್ ಫ್ಲೂಯೆಂಟ್ ಇಂಗ್ಲೀಷ್ ಸ್ಕಿಲ್ಸ್ ಬರಲೇಬೇಕು ಮತ್ತು ಆರ್ಗನೈಸ್ಡ್ ಆಗಿರಬೇಕು ಮತ್ತು ಸಿಸ್ಟಮೆಟಿಕ್ ಆಗಿರಬೇಕು ಅಂತ ಹೇಳಿದ್ದಾರೆ. ಮತ್ತು ಬೇಗ ಸೊಲ್ಯೂಷನ್ನ ಫಿಕ್ಸ್ ಮಾಡೋ ಥರ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಲೈಕ್ ರೊಟೇಷ್ನಲ್ ಶಿಫ್ಟ್ ಇರುತ್ತೆ, ಒಂದೇ ಶಿಫ್ಟ್ ಇರಲ್ಲ. ಸೊ ರೊಟೇಷ್ನಲ್ ಶಿಫ್ಟ್ ಮಾಡೋಕ್ಕೂ ರೆಡಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಬೋನಸ್ ಬಂದ್ಬಿಟ್ಟು ಲೈಕ್ ಟ್ರಾವೆಲ್ ಬಗ್ಗೆ ಏನಾದರೂ ಪ್ಯಾಷನ್ ಇದ್ದರೆ ಬೆನಿಫಿಟೆಡ್ ಅಂತ ಕೂಡ ಹೇಳಿದ್ದಾರೆ. ಸೊ ಬೇರೆ ಕ್ಲೈಂಟ್, ಗ್ಲೋಬಲ್ ಕ್ಲೈಂಟ್ ಜೊತೆನೇ ಅಸಿಸ್ಟ್ ಮಾಡಿದರೆ ಅದು ಬೆನಿಫಿಟೆಡ್, ಬಟ್ not mandatory ಅಂತ ಕೂಡ ಹೇಳಿದ್ದಾರೆ. ಸೊ ಇನ್ನು ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ಅಂದರೆ, ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಇಲ್ಲಿ ನೋಡಿ, apply for the job, first name, last name ಮತ್ತು ಇಮೇಲ್ ಅಡ್ರೆಸ್ಸು, ನಮ್ಮದು ಫೋನ್ ನಂಬರ್ ಹಾಕಬೇಕು, ನಮ್ಮ ರೆಸ್ಯೂಮೆನ ಅಟ್ಯಾಚ್ ಮಾಡಬೇಕು. Like available to join on 13th October ಅಂತ ಕೇಳ್ತಿದ್ದಾರೆ, ಎಸ್ ಅಂತ ಹಾಕೊಳ್ಳಿ. ರೊಟೇಷ್ನಲ್ ಶಿಫ್ಟ್ ಮಾಡೋಕ್ಕೆ ರೆಡಿನಾ ಅಂತ ಕೇಳ್ತಿದ್ದಾರೆ, ಎಸ್ ಅಂತ ಹಾಕೊಳ್ಳಿ. ಲೈಕ್ ಎಕ್ಸ್ಪೀರಿಯನ್ಸ್ ಎಷ್ಟಿದೆ ಅಂತ ಕೇಳ್ತಿದ್ದಾರೆ. ಸೊ ನೀವು ಫ್ರೆಷರ್ಸ್ ಆಗಿದ್ರೆ 0 ಟು 2 ಇಯರ್ಸ್ ಹಾಕೋಬೋದು. ಮತ್ತು ಇಲ್ಲಿ ಕಾಂಪನ್ಸೇಷನ್ ಎಷ್ಟಿದೆ ಅಂತ ಕೇಳ್ತಿದ್ದಾರೆ. ಲೈಕ್ ಫ್ರೆಷರ್ಸ್ ಆಗಿದ್ರೆ ಫಸ್ಟ್ ಆಪ್ಷನ್ನೇ ಇದು ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ನೋಡೋದಾದ್ರೆ, submitted application for this past one year ಅಂತ ಕೇಳ್ತಿದ್ದಾರೆ. ನೀವು ಅಪ್ಲಿಕೇಶನ್ ಹಾಕಿದ್ದೀರಾ ಅಂತ. ಎಸ್ ಇದ್ರೆ ಎಸ್ ಹಾಕೊಳ್ಳಿ, ನೋ ಇದ್ರೆ ನೋ ಹಾಕೊಳ್ಳಿ. ಲೈಕ್ ಇದು ನೋಟಿಸ್ ಪೀರಿಯಡು ಇದೆಲ್ಲ ಫಾರ್ ಎಕ್ಸ್ಪೀರಿಯನ್ಸ್ ಪರ್ಸನ್, ನೀವು ಸ್ಕಿಪ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಇದು ನಿಮ್ಮ ಜೆಂಡರ್ ಎಲ್ಲ ಕೇಳ್ತಾ ಇದ್ದಾರೆ, ಅದೆಲ್ಲ ಹಾಕ್ಬಿಟ್ಟು ನೀವು ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ. ಸೊ ಇವಾಗ ಸೆಕೆಂಡ್ ಜಾಬ್ ನೋಡೋಣ. ಸೆಕೆಂಡ್ ಜಾಬ್ ಕೂಡ ಹೆಡೌಟ್ ಅವ್ರ ಕಡೆಯಿಂದನೇ. ಇಲ್ಲಿ ಅಸೋಸಿಯೇಟ್ ರಿಸರ್ವೇಷನ್ ಆಪರೇಷನ್ಸ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಸೊ ಆಲ್ರೆಡಿ ಕಂಪ್ನಿ ಬಗ್ಗೆ ಎಲ್ಲ ನೋಡಿದ್ದೀವಿ, ಜಸ್ಟ್ ರೋಲ್ ಬಗ್ಗೆ ನೋಡೋಣ. ಇಲ್ಲಿ ನೋಡೋದಾದ್ರೆ, ಈ operation team at Headout ensure that inventory within the organization and delivery of their experience to a customer in perfect balance ಅಂತ ಕೂಡ ಹೇಳಿದ್ದಾರೆ. So the reservation operation team strive to make every booking fulfilment ಅಂತಂದರೆ, ಇದು ಬುಕ್ಕಿಂಗ್ ಮಾಡೋದು ಅಂತಂದರೆ, ಇವಾಗ ಏನಾದ್ರು ಹೋಗ್ತಾ ಇದ್ರೆ ಅವ್ರೇನಾದ್ರು ಕಸ್ಟಮರ್ಸ್ಗಳಿಗೆ ಬುಕ್ಕಿಂಗ್ ಮಾಡ್ಕೊಡೋ ಜಾಬ್ ಆಗಿರುತ್ತೆ.
ಇನ್ನು what makes this role special ಅಂತ ಕೇಳಿದ್ದಾರೆ. ಸೊ ನೋಡೋದಾದರೆ, ಲೈಕ್ ನಮಗೆ ಏನಿರಬೇಕು ಅಂತಂದರೆ, this is key ಅಂತ, you will need to provide seamless experience for Red Dot guest by handling the reservation in timely manner ಅಂತಂದರೆ ರಿಸರ್ವೇಷನ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು connecting blocks for our business. So ಇದೊಂದು ಬ್ಲಾಕ್ಸ್ ಕೂಡ ಆಗಿರುತ್ತೆ. You will be essential act as the bridge between our supply partner and guest by communicating effectively. ಮತ್ತು ಇಲ್ಲಿ ಪರ್ಫೆಕ್ಷನಿಸ್ಟ್ ಆಗಿರಬೇಕು. We would love you to take initiative, create a process that make our booking fulfilment method more progressive ಅಂತಂದರೆ ಬೇಗ ಪ್ರೋಗ್ರೆಸಿವ್ ಆಗೋಕ್ಕೆ ಬೇಗ ಬೇಗ ಕಾಂಟ್ಯಾಕ್ಟ್ ಮಾಡಿ ಬುಕ್ಕಿಂಗ್ ಮಾಡೋ ಥರ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಕ್ರಿಯೇಟಿವ್ ಸ್ಟ್ರೀಕ್ ಅಂತ ಕೂಡ ಹೇಳಿದ್ದಾರೆ. ಸೊ ಕ್ರಿಯೇಟಿವಿಟಿ ಕೂಡ ಇರಬೇಕು ಈ ಜಾಬ್ಗೆ ಅಂತ ಹೇಳಿದ್ದಾರೆ. ಇನ್ನು ಏನೇನು ಎಕ್ಸ್ಪೀರಿಯನ್ಸ್ ಬೇಕು ಈ ಜಾಬ್ಗೆ ಜಾಯ್ನ್ ಆಗೋಕ್ಕೆ ಅಂದರೆ, ಅಟೆನ್ಷನ್ ಟು ಡೀಟೇಲ್ಸ್ ಅಂತ ಹೇಳಿದ್ದಾರೆ. Not any detail pass your eye unchecked ಅಂತ ಕೂಡ ಹೇಳಿದ್ದಾರೆ. You are able to spot the smallest problem, solving which can have a biggest impact ಅಂತ ಕೂಡ ಹೇಳಿದ್ದಾರೆ. ಲೈಕ್ ಇಂಗ್ಲೀಷ್ ಕಮ್ಯುನಿಕೇಷನ್ ಮ್ಯಾಂಡೇಟರಿ ಇದೆ. ಮತ್ತು ಇಲ್ಲಿ ನೋಡೋದಾದ್ರೆ ಆರ್ಗನೈಸ್ಡ್ ಆ್ಯಂಡ್ ಪ್ರೊಸೆಸ್ ಡ್ರಿವನ್ ಆಗಿರಬೇಕು. ಮತ್ತು you are on the long haul, you think long term while solving problem, not focus on the immediate fix ಅಂತಂದರೆ ಇದು ಇಮಿಡಿಯೇಟ್ ಫಿಕ್ಸ್ ಅಲ್ಲ, ಲಾಂಗ್ ಟರ್ಮ್ ಫಿಕ್ಸ್ ಆಗಿರಬೇಕು. ಸೊ ಇಷ್ಟು ಈ ಕಂಪ್ನಿ ಬಗ್ಗೆ ಹೇಳಿದ್ದಾರೆ. ಸೊ ಈ ಜಾಬಲ್ಲಿ ಆ್ಯಕ್ಚುಲಿ ಏನು ಮಾಡ್ತೀವಿ ಅಂತ ಅಂದರೆ, ಇದು ಕೂಡ ರಿಮೋಟ್ ಫಸ್ಟ್ ಆಗಿರುತ್ತೆ. ನಾವು ಇಲ್ಲಿ ಬುಕ್ಕಿಂಗ್ ಕೂಡ ಮಾಡಬೇಕಾಗಿರುತ್ತೆ. ಸೊ ಇವಾಗ ಇಲ್ಲಿ ಬೋನಸ್ ನೋಡೋದಾದ್ರೆ, ಇಲ್ಲೂ ಸೇಮ್ ಟ್ರಾವೆಲ್ ಬಗ್ಗೆ ಇಂಟ್ರೆಸ್ಟ್ ಇದೆ ಬೆನಿಫಿಟೆಡು. ಮತ್ತು ಇಲ್ಲಿ ಬೇರೆ ಕಸ್ಟಮರ್ಸ್ ಜೊತೆ ಗ್ಲೋಬಲಲ್ಲಿ ವರ್ಕ್ ಮಾಡಿದರೆ ಬೆನಿಫಿಟ್ ಅಂತ ಹೇಳಿದ್ದಾರೆ, ಬಟ್ not mandatory. ಇಲ್ಲಿ ಕೂಡ ನಮ್ಮಷ್ಟೇ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಲ್ಲಿ first name, last name, email address, phone number, resume attach ಮಾಡಬೇಕು. ಇದನ್ನು ಸೇಮ್ ಕೇಳಿದ್ದಾರೆ. ವೀಕೆಂಡಲ್ಲೆಲ್ಲ ವರ್ಕ್ ಮಾಡೋಕ್ಕೆ ರೆಡಿನಾ? ಸೊ ನಿಮ್ಮ ಕಾಂಪನ್ಸೇಷನ್ ಏನು ಮತ್ತು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದ್ದೀರಾ ಅಂತೆಲ್ಲ ಕೇಳಿದ್ದಾರೆ. ನೀವು ಒಂದ್ಸಲ ಓದ್ಕೊಂಡು ಬೇಕಾದ್ರೆ ಅಪ್ಲೈ ಮಾಡಿ ಮತ್ತು ನೀಡಿರೋಗೂ ಶೇರ್ ಮಾಡಿ. ಯಾಕೆಂದರೆ ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಆ್ಯಕ್ಚುಲಿ ಮೆನ್ಷನ್ ಮಾಡಿಲ್ಲ. ಮಿನಿಮಮ್ 12th pass ಆಗಿರಬೇಕು ಅಂತ ಅನ್ಕೋತೀನಿ. ಬಟ್ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ, ನಿಮಗೆ ಸ್ಕಿಲ್ಸ್ ಇದ್ದರೆ. ಬಟ್ ಜಸ್ಟ್ ಅಪ್ಲೈ ಮಾಡಿದ್ರೆ ಯಾರಿಗೂ ಜಾಬ್ ಸಿಗಲ್ಲ. ಲೈಕ್ ರೆಸ್ಯೂಮೆ ಮ್ಯಾಟರ್ ಆಗುತ್ತೆ. ಇವಾಗ ಸಾವಿರಾರು ಜನ ಒಂದು ಜಾಬ್ಗೆ ಅಪ್ಲೈ ಮಾಡಿರ್ತಾರೆ. ಸೊ ಅವ್ರಲ್ಲಿ ಯಾರ್ದು ಬೆಸ್ಟ್ ರೆಸ್ಯೂಮೆ ಇರುತ್ತೆ, ಅವರು ನೆಕ್ಸ್ಟ್ ಪ್ರೊಸೆಸ್ಗೆ ಸೆಲೆಕ್ಟ್ ಆಗ್ತಾರೆ. ಸೊ ಎಲ್ಲ ನಿಮ್ಮ ಸ್ಕಿಲ್ಸ್ನ ಅಪ್ಡೇಟ್ ಮಾಡಿಕೊಂಡು, ರೆಸ್ಯೂಮೆನ ಅಪ್ಡೇಟ್ ಮಾಡಿಕೊಂಡು ಎಲ್ಲ ಜಾಬ್ಗೂ ಅಪ್ಲೈ ಮಾಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ nice day, bye, thank you.